ಇದ್ಯಾಕೆ ಆಕಾಶು ಫೋನ್ ಕನೆಕ್ಟ್ ಆಯ್ತಿಲ್ವಲ್ಲ? ಏನು ಕತೆ ಕಾಣೆ, ಏನು ನಾನು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿದ್ದಾನ? ಯಾಕೋ ಫೋನೇ ಸಿಗ್ತಾ ಇಲ್ವಲ್ಲ?
ಓ ಏನವ ಮಗಳೇ?
ಏನಿಲ್ಲಪ್ಪ, ಆಕಾಶ್ಗೆ ಫೋನ್ ಮಾಡ್ತೇವ್ನಿ. ಯಾಕ ಕಣೆ ಏನು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿದಾರ ಕಣೆ, ಏನೋ ಕಣೆ ಫೋನೇ ಸಿಗ್ತಿಲ್ಲ ಕಣಪ್ಪ.
ಅವ್ನ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಏನೋ ಕೆಲಸ ಮಾಡ್ತಿರ್ಬೋದು, ಹಂಗೆಲ್ಲ ಫೋನ್ ಮಾಡಕ್ಕೆ ಹೋಗ್ಬಾರ್ದು ಈಗ. ಸುಮ್ಮನಿರು ನೀನು.
ಹಂಗಲ್ಲ ಕಣಪ್ಪ, నేనే ಯಾಕೋ ಬೇಜಾರು ಮಾಡ್ಕೊಂಡು ಹೋದ ಅನಿಸ್ತದೆ.
ನೋಡ್ ಪೂಜಾ, ಬೇಜಾರು ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ, ನೀನು ಫೋನ್ ಗಿನ್ ಮಾಡಕ್ಕೆ ಹೋಗ್ಬೇಡ ಆಕಾಶಂಗೆ. ಅವೆಲ್ಲ ಸ್ವಲ್ಪ ಬರೋಕ್ಕಿಲ್ಲ ನಾಳೆ ದಿವಸಕ್ಕೂ.
ಹಂಗಲ್ಲ ಕಣಪ್ಪ, ನೆನೆ ಬೇಜಾರು ಮಾಡ್ಕೊ ಹೋದ್ನಲ್ಲ, ಅದಕ್ಕೆ ಒಂಥರ ಬೇಜಾರಾಯ್ತು ನನಗೆ.
ಅಯ್ಯೋ, ಅವ್ನು ಬೇಜಾರು ಮಾಡ್ಕೊಂಡ್ರು ಇವ್ರು ಬೇಜಾರು ಮಾಡ್ಕೊಂಡ್ರು ಅನ್ಕೊಂಡು ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ನಮ್ಮ ಜೀವನನೇ ಹಾಳಾಗೋದು. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಹ್ಞೂ, ಅವ್ನು ಕುಟಿ ನಿನ್ನ ಮಾತು ಅದೇ ನಿನ್ನ ಬಂಗ ನೋಡೋಗು, ಅವೆಲ್ಲ ಬಿಟ್ಟು ಹಾಕ್ಬಿಟ್ಟು.
ಸರಿ ಬಿಡಪ್ಪ, ಆಯಿತು. ಸರಿ ಆಯಿತು. ಹಲೋ ಹಲೋ, ಹೇಳವ ಅತ್ತೆ ನಾನು. ಗೊತ್ತಾಯ್ತಾ? ಹ್ಞೂ ಗೊತ್ತಾಯ್ತು ಕತೆ. ಹೇಳು ಪೂಜಾ, ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿವ್ನಿ ಅತ್ತೆ. ಅತ್ತೆ ಆಕಾಸು? ಆಕಾಶ ಇಲ್ಲ ಕಣವ, ಅವನು ಹೋದ ಹಾಸ್ಟ್ಲಿಗೆ. ಹಾಸ್ಟ್ಲುಗ ಯಾಕತ್ತೆ? ಅಯ್ಯೋ ಮಾಮೂಲಿ ಯಾಕೋ ಬೇಜಾರಲ್ಲಿ ಇದ್ದ ಕಣ್ಮಗ, ಹಿಂಗೆಲ್ಲ ಆಯ್ತಲ್ಲ, ಮದುವೆ ಕ್ಯಾನ್ಸಲ್ ಆಯ್ತಲ್ಲ ಒಂದು, ಅದ್ರ ಬಗ್ಗೆ ಭಾಳ ಬೇಜಾರಲ್ಲಿದ್ದ. ಸದ್ಯಕ್ಕೆ ನಂಗೆ ಯಾವ ಮದುವೆನೂ ಬೇಡ ಏನು ಬೇಡ ಕಣಮ್ಮ, ನಾವು ಬೇರೆ ಕಡೆ ಎಲ್ಲ ನೋಡೋದ ಹಿಂಗೆ ಆಯ್ತಲ್ಲ ಅನ್ಕೊಂಡು ತೀ ಇದು ಮಾಡ್ಕೊಂಡಿದ್ದು ಮಾವು ನನ್ವೇ. ಅಜ್ಜಿ ಎಲ್ಲ ಬೇರೆ ಕಡೆ ಎಲ್ಲ ನೋಟ್ ಮಾಡೋದು ಅನ್ಕೊಂಡು, ಈ ನನ್ನ ಮಗ ಏನು ಮಾಡಿದ್ರು ಒಪ್ನಿಲ್ಲ ಕಣವ. ನಾನು ಹೋಯ್ತೀನಿ, ನಾನು ಓದಬೇಕು, ಇನ್ನೊಂದು ಎರಡು ವರ್ಷ ಓದ್ಕೊಂಡಿರ್ತೀನಿ ಅನ್ಕೊಂಡು ಹೋದ. ಅಯ್ಯೋ ಏನು ಮಾಡಿಯವ ನನ್ನ ಮಗ, ಇರೋನೊಬ್ಬ ಮಗನ ನೆಮ್ಮದಿಲ್ದಂಗೆ ಆಗೋಯ್ತು. ಆ ತೊಡಗಾಲ್ ಮುಂಡೆ ಹಚ್ಕೊಂಡು ಮಾತುಕತೆ ಎಲ್ಲ ಆಗಿ ಎಂಗೇಜ್ಮೆಂಟ್ ಆಗಿ ಇವತ್ತು ನನ್ನ ಮಗನಿಗೆ ನೆಮ್ಮದಿಲ್ದಂಗೆ ಆಯಿತು. ಹೆಂಗೋ ಇನ್ನೊಂದು ತಿಂಗಳು ಮದುವೆ ಆಯ್ತದೆ, ನೆಮ್ಮದಿಯಾಗಿರ್ತಾನೆ ನನ್ನ ಮಗ. ಕಣ್ಣಲ್ಲಿ ನೋಡ್ಕೊಂಡು ನೆಮ್ಮದಿಯಾಗಿರೋದ ಅನ್ಕೊಂಡು ನಾನು ಕನ್ಸ್ಕೊಂಡಿದ್ದೆ. ನಮ್ಮ ಕನಸೆಲ್ಲ ನುಚ್ಚು ನೂರು ಮಾಡ್ಬಿಟ್ಲು ತೊಡಗಾಲ್ ಮುಂಡೆ. ಏನು ಮಾಡಿ ಹೇಳು? ಅಲ್ಲ ಕಣತೆ ಸಿಕ್ಕಿಲ್ಲ ಇವನೇ ಆಕಾಶಕ್ಕೆ ಹೋದ. ಯಾವ ಓದಿ ಏನಾಗಬೇಕಾಗಿತ್ತು, ಸುಮ್ಮನೆ ಇರ್ಬೇಕು ತಾನೆ. ಇರೋದನ್ನ ನೋಡ್ಕೊಂಡು ತಿನ್ಕೊ ಉಣ್ಕೊಂಡು ನೆಮ್ಮದಿಯಾಗಿರ್ತಾನೆ ಬಿಟ್ಟು ಯಾಕೆ ಹೋದ? ಏನೋ ಅವ್ನು ಖುಷಿ, ಇನ್ನೇನು ಮಾಡಿ ಹೋಯ್ತೀನಿ ಕಣವ, ನಾನು ಇರಕ್ಕಿಲ್ಲ, ನಾನು ಇಲ್ಲಿ ಇರಕ್ಕೆ ನಂಗೆ ಯಾಕೋ ಮನ್ಸು ಒಪ್ತಾ ಇಲ್ಲ, ಹೋಗ್ಬೇಕು ಅನ್ಕೊಂಡು ಹೋದ ಕಣವ. ಹೋಲಿ ಬಿಡು, ಇಲ್ಲಿ ಕುತ್ಕೊಂಡು ಅದು ಇದು ಅಂತ ಯತ್ನೆ ಮಾಡ್ತಾನೆ. ಹೋಲಿ ಎಲ್ಲೋ ಕಾಲ ಕಳೀಲಿ ಮಗ. ನಾನು ಅದಕ್ಕೆ ಸುಮ್ಮನೆ ಅದೇ ಹೋದ್ರು ಹೋಯ್ತಾನೆ ಅನ್ಕೊಂಡು. ಅತ್ತೆ ನಂಬರೇ ಸಿಗ್ತಿಲ್ಲ ಕಣತೆ, ಯಾಕಂದ್ರೆ ಫೋನೇ ಹೋಯ್ತಿಲ್ಲ. ಹೋಯ್ತದಲ್ಲ ಈಗ ತಾನೇ ಮಾಡಿದೆ ನಾನು, ತಲುಪಿನಿ ಅಂತ ಅಂದ. ಯಾಕೆ ಫೋನ್ ಹೋಯ್ತಲ್ವಾ? ಏನೋ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದಾನೆ ಏನೋ ಕಾಣೆ, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಏನೋ ಕಣತೆ. ಅಲ್ಲ ಕಣತೆ, ನನ್ನ ಮದುವೆ ಗಂಟ ನಾನು ಇರ್ಬೇಕು ತಾನೆ ಇವನು. ಏನೋ ಪೂಜಾ, ನಾನುವೇ ಇರು ಇರು ಅಂತ ಭಾಳ ಹಿಂಸೆ ಮಾಡಿದೆ. ಇರು ಪೂಜೆ ಮದುವೆ ಗಂಟ ಹೋಗುವೆ ಸುಮ್ಮನಿರ್ಲ ಅಂದ್ಬಿಟ್ಟು ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣವ, ಹೋದ. ನಾನು ಏನು ಮಾಡೋಣ ಮಗ, ಏನು ಮಾಡಾನೆ ಬಿಡು. ಇನ್ನೇನವ ಹುಡುಗ ಎಲ್ಲ ಒಪ್ಪಿಗೆ ಆಯ್ತಾ ನಿನಗೆ? ಇಷ್ಟ ಆಯ್ತಾ ಮಗ? ನನ್ನ ಇಷ್ಟ ಕಷ್ಟ ಏನೂ ಇಲ್ಲ ಅತ್ತೆ. ಅಪ್ಪ ಅಮ್ಮ ಒಪ್ಕೊಂಡವ್ರಲ್ಲ, ನನಗೆ ಇನ್ನೇನು, ನನಗೆ ನನ್ನ ಇಷ್ಟಕ್ಕಿಂತ ನನಗೆ ನಮ್ಮ ಅಪ್ಪ ಅಮ್ಮನ ಇಷ್ಟ ನನಗೆ ಭಾಳ ಮುಖ್ಯ. ಅವ್ರು ಒಪ್ಕೊಂಡ್ರೆ ಸಾಕು. ಅಪ್ಪ ಭಾಳ ಖುಷಿಯಿಂದ ಮದುವೆ ಮಾಡ್ತದೆ, ಅದಕ್ಕೋಸ್ಕರ ಒಪ್ಕೊಂಡಿವ್ನಿ ಕಣತೆ. ಇಲ್ಲಾಂದರೆ ಇನ್ನೇನು ಮಾಡೋಣತ್ತಿನ ಅಂತಾನೆ. ಓ ಏನು ಮಾಡ್ಯವ, ಅಪ್ಪ ಅಮ್ಮನ ಖುಷಿನೇ ಭಾಳ ಮುಖ್ಯ ಮಗ. ಅವ್ರು ಎಲ್ಲಿ ತೋರಿಸ್ತಾರಲ್ಲ ಆಗಿ ನೆಮ್ಮದಿಯಾಗಿರು, ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಫೋನ್ ಏನು ಮಾಡಕ್ಕೆ ಹೋಗ್ಬೇಡ ಅವ್ನಿಗೆ. ಸುಮ್ಮನೆ ಯಾಕೆ ಫೋನ್ ಮಾಡಕ್ಕೆ ಹೋದ್ಯಾ ನೀನು? ಮಾಡಬೇಡ, ಸುಮ್ಮನೆ ಇರವ. ನಾಳೆ ದಿವಸಕ್ಕೆ ಅವ್ನ ಕುಟ್ಯಾಕೆ ಫೋನಲ್ಲಿ ಮಾತಾಡ್ತಿದ್ದೆ ನೀನು ಅಂತ ಪಾಪ. ಈಗ ನೋಡಿ ನಮ್ಗೆ ಅದಂಗೆ ತಾನೆ. ಈಗ ನಾವ್ ಹೆಂಗೆ ಹುಡುಗನ ಕುಟ್ ಫೋನಲ್ಲಿ ಮಾತಾಡೋದು ಮಾತಾಡ್ದ ಮಾತಾಡೋದು ಅವಳು ಅನ್ಕೊಂಡು ಮದುವೆ ಕಿತ್ತಾಕ್ತು ಹಂಗೆ ತಾನೆ. ಯಾರಾದ್ರೂ ಒಂದೇ ಥರ ನೀನು ಇವನಿಗೆ ನಮ್ಮ ಆಕಾಶಕ್ಕೆ ಫೋನ್ ಗಿನ್ ಮಾಡಕ್ಕೆ ಹೋಗ್ಬೇಡ ಮಗ, ಆಯ್ತಾ?
ಸುಮ್ಮನಿರವ ನೀನು. ಏನತ್ತೆ ಹಿಂಗಂತೀರಿ? ನಾನು ಯಾವನೇನು ಬೇರೆ ನನ್ನ ಮತ್ತೆ ಮಗ, ನಮ್ಮ ಸೋದ್ರ ಸೋದ್ರ ಮಾವನ ಮಗ ತಾನೇ, ಹಂಗ ನಾನು ಫೋನ್ ಮಾಡಂಗಿಲ್ವಾ? ನಾನು ಹೇಳೋದು ಕೇಳು ಮಗ, ನೀನು ಫೋನ್ ಮಾಡೋಕ್ಕೆ ಹೋಗ್ಬೇಡ ಅವನಿಗೆ. ನಿನ್ನ ಕುಟ್ ಮುಚ್ಕೊಂಡೇನು ನಿನ್ ಕಂಡ್ರೆ ಭಾಳ ಇಷ್ಟಪಡ್ತಿದ್ದ ಕಣ್ ಮಗ. ಮೊದಲು ನೀನೇ ಯಾವ ನಿನ್ಗುಟೆ ಬಾ ಮಾವ ಮಾವ ಅನ್ಕೊಂಡು ನಿನ್ಗುಟ್ಲೆ ಸುತ್ತಿದೆ. ತಲೆಗೆ ಏಟ್ ಬಿದ್ದೋದ್ಮೇಲೆ ನಿನಗೆಲ್ಲ ಮರ್ತೋಗೋದೆ ಅನಿಸ್ತದೆ ಬಿಡು. ಒಳ್ಳೇದೇ ಆಯಿತು, ನಿನಗೂ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಒಳ್ಳೆ ಕಡೆ ಸಂಬಂಧ ಬಂದಿದೆ ಮಗ. ಮದುವೆ ಆಗು, ನೆಮ್ಮದಿಯಾಗಿರು ನೀನು. ಅವನ ಬಗ್ಗೆ ತಲೆಗೆಡ್ಸ್ಕೊಬೇಡ, ಅವ್ನ ಫೋನು ಗೀನು ಮಾಡಕ್ಕೆ ಹೋಗ್ಬೇಡ, ಅವೆಲ್ಲ ಸರ್ ಬರೋಕಿಲ್ಲ ನಾಳೆ ದಿವಸಕ್ಕೂ. ಫೋನ್ಗೇನು ಮಾಡಕ್ಕೆ ಹೋಗ್ಬೇಡ ಕಣವ ನೀನು. ಸರಿ ಬುಡಿ ಅತ್ತೆ, ಆಯಿತು, ಮಾಡಕ್ಕಿಲ್ಲ ಬುಡಿ, ಮಾಡ್ಬೇಡ ಮಾಡ್ಬೇಡ. ನೆಮ್ಮದಿಯಾಗಿ ಮದುವೆ ಹೋಗಿ ನೆಮ್ಮದಿಯಾಗಿರವ. ಯಾವ ತಲೆನೋವು ಕೆಲಸನೂ ಬೇಡ, ಏನು ಬೇಡ, ನೆಮ್ಮದಿಯಾಗಿರು. ಸರಿ ಕಣತೆ, ಆಯಿತು. ಅಯ್ಯೋ, ನನಗೆ ತುಂಬ ಮಿಸ್ ಮಾಡ್ಕೊತೀನಿ ಆಕಾಶ್. ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ ನೀನು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನನಗೆ. ಯಾಕೆ ಇಷ್ಟೊಂದು ಮನ್ಸು ನೋವಾಯ್ತದದು? ಅವನಾಗ ಅವ್ನು ಫೋನ್ ಮಾಡ್ಬೇಕಾದ್ರೆ ಅವ್ನ ವ್ಯಾಲ್ಯೂ ಗೊತ್ತಿತ್ತಿಲ್ಲ. ಈಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಮೇಲೆ ಯಾಕೋ ಭಾಳ ಮಿಸ್ ಮಾಡ್ಕೊತೇವೆ ನಾನು. ಏನು ಅಂತಲೇ ಅರ್ಥ ಆಯ್ತಿಲ್ಲ ನನಗೆ. ಅತ್ತೆ ನೋಡಿದ್ರೆ ಆಕಾಶನ್ ಫೋನ್ ಮಾಡನೇ ಬೇಡ ನೀನು ಅಂತಾರೆ. ನಾನು ಅವ್ನು ಕೊಟ್ಟು ಮಾತಾಡ್ದಿನ ಸಮಾಧಾನ ಇಲ್ಲ. ಯಾಕೆ ಹೋದ ಏನು ಅಂತ ನಾನು ಕೇಳಬೇಕಲ್ವಾ? ಥೂ, ನನ್ನ ನೆನೆ ದಿವಸ ಬಂದಾಗ ಅಚ್ಚುಕಟ್ಟಾಗಿ ಮಾತಾಡ್ಬೇಕಾಗಿತ್ತು ಅನ್ಕುಟೆ. ಅವ್ನು ಏನೋ ಹೇಳಕ್ಕೆ ಬಂದಿದ್ದ. ಹ್ಞೂ ಥೂ, ನನ್ನ ಸ ಹೇಳಿ ಅವನಿಗೆ ತಿಳುವಳಿಕೆ ಹೇಳಿ ಅವನಿಗೆ ಮಂದತ್ ಮಾಡಬೇಕಾಗಿತ್ತು. ಹ್ಞೂ ಪಾಪ ಅವನಿಗೆ ನೆನೆ ಮನ್ಸಿಗೆ ಬೇಜಾರು ಮಾಡ್ಕೊಂಡವನೆ. ನಾನು ಇಷ್ಟ ಇಲ್ಲ ಅಂದಿದ್ದಕ್ಕೆಲ್ಲ ಬೇಜಾರು ಮಾಡ್ಕೊಬಿಟ್ಟಿದ್ದ ನೀನು. ಥೂ, ನನಗಂತೂ ಸಖತ್ ಬೇಜಾರಾಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನನ್ನ ನಂಬರ್ ಬೇರೆ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿದ್ದಾನೆ, ಫೋನ್ ಬೇರೆ ಹೋಯ್ತಾ ಇಲ್ಲ. ಏನು ಮಾಡೋಣ ಈಗ? ಏನು ಮಾಡಬೇಕು ಅಂತ ನಂಗೆ ತಲೆನೇ ಓಡ್ತಾ ಇಲ್ಲ. ಸಾರಿ ಆಕಾಶ್, ನಿನಗೆ ಹೇಳೋ ರೀತಿ ಹೇಳ್ಬೇಕಾಗಿತ್ತು, ನಾನು ಹೇಳಿ ಮಂದಟ್ ಮಾಡಿಸ್ಬೇಕಾಗಿತ್ತು. ಹ್ಞೂ ಥೂ, ನಾನು ಯಾಕಾರು ನಾನು ಅವ್ನಿಗೆ ಮನ್ಸಿಗೆ ನೋವಾದಂಗೆ ಮಾತಾಡೋದು ಅನ್ನಿಸ್ತಾ ಇದೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗೆ.
ಪೂಜಾ, ಬೋ ನಾಷ್ಟ ಮಾಡು.
ಹಾಂ ಮಾಡ್ತೀನಿ ಅಪ್ಪ, ನಿನ್ನೊಂಚೂರು ಫೋನ್ ಕೊಡಪ್ಪ ಇಲ್ಲಿ.
ಯಾಕವ ಫೋನ್ ನಿನಗೆ?
ಅಪ್ಪ, ನನ್ನ ಫ್ರೆಂಡ್ಗೊಂದು ಫೋನ್ ಮಾಡಬೇಕಾಗಿತ್ತು, ಕೊಡಪ್ಪ.
ಸರಿ ಆಯಿತು, ಒಳಗೆ ಚಾರ್ಜ್ ಹಾಕಿನ ತಕೋ.
ಹ್ಞೂ ಆಯ್ತು ಅಪ್ಪ. ಹಲೋ
ಹಲೋ,
ಆಕಾಶ್, ನಾನು ಪೂಜಾ.
ಏನಮ್ಮ, ಏನಕ್ಕೆ ಫೋನ್ ಮಾಡಿದ್ದೀನಿ ನನಗೆ?
ಯಾಕೋ ನನ್ನ ಮೇಲೆ ಕೋಪನ ನಿನಗೆ?
ಅಯ್ಯೋ ಬಿಡವ, ನಿಮ್ಮ ಮೇಲೆ ಯಾಕೆ ದೊಡ್ಡವ್ರ ಮೇಲೆ ನಾವು ಕೋಪ ಮಾಡ್ಕೊಳ್ಳೋದು?
ಯಾಕೆ ಆಕಾಶ್ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ನೋಡು ಆಕಾಶ್, ನಿನಗೆಲ್ಲ ಆಡೋದು ನಂಗೆ ಇಷ್ಟ ಇಲ್ಲ ನನಗೆ.
ನೋಡು ಪೂಜಾ, ನೀನು ಇಷ್ಟ ಕಷ್ಟ ಕಟ್ಕೊಂಡು ನನಗೇನು? ಯಾರು ನೀನು? ಫಸ್ಟ್ ಆಫ್ ಆಲ್ ಯಾರು ಹೇಳಿ ನೀನು? ನಿನಗೂ ನನಗೂ ಏನು ಸಂಬಂಧ ಇದೆ ಅದು? ಯಾರು ನೀನು ನೀನು ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ನೋಡು, ನನ್ನ ಪಾಡಿಗೆ ನಾನು ಈಗ ನಾನು ಬಂದಿದ್ದೀನಿ ತಾನೇ, ನನಗೆ ಫೋನ್ ಮಾಡಿ ಮಾಡಿ ನಂಗೆ ಟಾರ್ಚರ್ ಕೊಡ್ಬೇಡ. ಆಮೇಲೆ ನನ್ನ ಕೆಟ್ಟ ಮನ್ಸು ನಾನು ಹೇಳ್ತೇನೆ ಕೇಳ್ಕೊ. ನಿನ್ಗೆ ಇಷ್ಟ ಇಲ್ಲ ಅಂದ್ಬಿಟ್ಟೆ ತಾನೇ ನಾನು ಇಲ್ಲಿಗೆ ಬಂದಿರೋದು. ನಾನು ನೆನ್ನೆ ಪ್ರಪೋಸ್ ಮಾಡಿದಾಗ ಒಪ್ಕೋಬೇಕಾಗಿತ್ತು ನೀನು.
ಏನು ಆಕಾಶ್ ಹಿಂಗಂತೀಯ? ನಮ್ಮ ಅಪ್ಪ ಅಮ್ಮನ ಇಷ್ಟದ ಪ್ರಕಾರ ನಾನು ಇರ್ಬೇಕು ತಾನೆ.
ಇರೋಗು ಮತ್ತೆ ಏನಿಗೆ ಫೋನ್ ಮಾಡಿದ್ದೀನಿ ನನಗೆ? ನನಗೆ ಫೋನ್ ಮಾಡಿ ಟಾರ್ಚರ್ ಕೊಡೋಕೆ ಮಾಡ್ತಿದ್ದೀನಿ ನೀನು. ದಯವಿಟ್ಟು ಹೇಳ್ತೀನಿ ಪೂಜಾ, ನಿಜವಾಗ್ಲೂ ನಿನ್ನ ಮದುವೆ ಆಯ್ತಿರೋದು ನನಗೆ ಬಹಳ ಖುಷಿ ಐತೆ. ಚೆನ್ನಾಗಿರು, ನಿನ್ನ ಲೈಫಲ್ಲಿ ಚೆನ್ನಾಗಿರ್ಬೇಕು ಅಂತ ನಾನು ಸಂಪೂರ್ಣವಾಗಿ ಮನಸ್ಸು ಪೂರ್ವಕವಾಗಿ ಹೇಳ್ತಿರೋದು ನಾನು. ನೋಡು, ನನಗೆ ಮಾತ್ರ ಫೋನ್ ಅಂತೂ ಮಾಡಬೇಡ ನೀನು, ಆಯಿತಾ? ಎಲ್ಲರಿಂದ ತುಂಬ ನೋವು ಅನ್ಭವಿಸಿನಿ ನಾನು. ನಂಗೆ ಸಾಕಾದಂಗೆ ಆಗ್ಬಿಟ್ಟದೆ. ಏನೋ ನೆಮ್ಮದಿಯಾಗಿರೋಕೆ ಅಂದ್ಬಿಟ್ಟು ಬಂದಿದ್ದೀನಿ, ನೆಮ್ಮದಿಯಾಗಿರೋಕ್ಕೆ ನಮ್ಮನ್ನ ಬಿಟ್ಬಿಡಿ ಆಯಿತಾ? ನೀನು ಬೇರೆಯವ್ರ ಮನೆಗೆ ಹೋಗಿ ಮದುವೆ ಆಗಕ್ಕೆ ಹೋಗೋಳು. ಈಗ ನಾನು ಹೆಂಗೆ ನಿಖಿತನ ಇನ್ನೊಬ್ಬನ ಕೂಡ ಫೋನಲ್ಲಿ ಮಾತಾಡಿದ್ದೆ ಅಂದ್ಬಿಟ್ಟು ಒಂದು ಮದುವೆ ಕ್ಯಾನ್ಸಲ್ ಮಾಡಿದ್ನೋ, ಅದೇ ಥರ ಇದುವೇ ಆಯ್ತದೆ. ಅವೆಲ್ಲ ಸರ್ ಬರೋಕೆ ನಾಳೆ ದಿವಸಕ್ಕೂ ತೊಂದರೆ ಆಯ್ತದದು. ನಾನು ಫೋನ್ಗೇನು ಮಾಡಬೇಡ ನೀನು.
ಆಕಾಶ್ ಹಂಗಲ್ಲ, ನಿನಗೆ ಬೇಜಾರು ಮಾಡ್ಬಿಟ್ನಲ್ಲ ನನಗೆ. ನನಗೆ ಸಖತ್ ಬೇಜಾರಾಯ್ತು ಕಣೋ, ಸಾರಿ ಕಣೋ. ನೋಡು, ನಾನು ನಂಗೆಲ್ಲ ಮಾತಾಡ್ಬಾರ್ದಾಗಿತ್ತು. ನಾನು ಏನು ಮಾಡಣೆ? ನನಗೆ ನಮ್ಮ ಅಪ್ಪ ಅಮ್ಮನ ಖುಷಿ ನನಗೆ ಮುಖ್ಯ ಕಣೋ ನನಗೆ.
ಓ, ನಾನೇನು ಬೇಡ ಅಂದೇನೆ, ನೀನು ಖುಷಿಯಾಗಿರಲಿ ಅಂದ್ರೆ ಅಂತ ನಾನು ಬಂದಿರೋದು. ನೋಡು, ಪ್ರಿಯ ಪೂಜಾ, ಹೇಳ್ತೀನಿ ಕೇಳ್ಕೊ, ನನಗೆ ನಿನ್ನ ಮೇಲೆ ಯಾವುದೇ ಥರದ ಕೋಪ ಇಲ್ಲ, ಆಯಿತಾ? ದಯವಿಟ್ಟು ಅರ್ಥ ಮಾಡ್ಕೊ, ನೀನು ಏನು ವರಿ ಮಾಡ್ಕೊಬೇಡ. ನಿಮ್ಮ ಮದುವೆ ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಂಡು ಮದುವೆ ಆಗು. ಹಾಂ, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಹ್ಞೂ, ನನಗೆ ಸ್ವಲ್ಪ ಕೆಲಸ ಅದೇ, ಮುಳುಗು ಫೋನ.
ನೀನು ಹಿಂಗೆಲ್ಲ ಅಂದ್ರೆ ನಂಗೆ ಮನ್ಸಿಗೆ ನೋವಾಯ್ಕಿಲ್ವಾ? ಮದುವೆಗೆ ಬರೋಕಿಲ್ವಾ ನೀನು ಹಂಗಾದ್ರೆ?
ನೋಡು, ನಾನು ಮದುವೆಗೆ ಬರ್ತೀನೋ ಬಿಡ್ತೀನೋ ಅದು ನಾನು ಬಿಟ್ಟಿದ್ದು, ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ಫಸ್ಟ್ ಆಫ್ ಆಲ್ ನೀನು ಹಿಂಗೆ ಫೋನ್ ಮಾಡ್ತಿರೋದೇ ತಪ್ಪು. ಫೋನ್ ಗೀನ್ ಮಾಡಬೇಡ ಹಿಂಗೆ. ಅದು ಯಾಕೆ ಸುಮ್ಮನೆ ನೀನು ಒಂದು ನಾಳೆ ದಿವಸಕ್ಕೂ ಪ್ರಾಬ್ಲಮ್ ಆಗೋದು ಬೇಡ. ನಿನ್ನ ಜೀವನದಲ್ಲಿ ನೀನು ಚೆನ್ನಾಗಿರ್ಬೇಕು ಅಂತ ನಾನು ಇಷ್ಟಪಡ್ತೀನಿ ನಾನು, ಆಯಿತಾ? ಅರ್ಥ ಮಾಡ್ಕೊಂಡು ನೀನು ಯಾಕೆ ಹೇಳ್ತಾನೆ ಅಂದ್ಬಿಟ್ಟು. ದಯವಿಟ್ಟು ಹೇಳ್ತೀನಿ ಪೂಜಾ, ದಯವಿಟ್ಟು ನನಗೆ ಫೋನ ಮಾಡಬೇಡ ನೀನು. ಹಾಂ, ನೆಮ್ಮದಿಗಿರೋಕ್ಕೆ ಬಿಟ್ಬಿಡು ನನ್ನ, ಆಯಿತಾ?
ಸರಿ ಬಿಡು ಆಕಾಶ್, ನಿಜವಾಗ್ಲೂ ನಾನು ಫೋನ್ ಮಾಡಿದ್ರೆ ಖುಷಿ ಆಯ್ತದೆ ಅನ್ಕೊಂಡಿದ್ದೆ. ನೀನು ಈ ಥರ ಬುದ್ಧಿ ಕಲಿತಿ ಅಂತ ಅನ್ಕೊಂಡಿದ್ದಿಲ್ಲ. ಅಲ್ಲ ಆ, ನೋಡಿ ಹಂಗೆ ಹೊಂಟೋಗಿದ್ದೀನಿ ನೀನು. ಹ್ಮ್, ಬಿಡು ಆಯಿತು, ತಪ್ಪಾಯ್ತು ಬಿಡಪ್ಪ. ನೀನು ಫೋನ್ ಮಾಡಿದ್ನಲ್ಲ, ನಾನು ಎಕ್ಕಡ ತಗೊಂಡು ನಾನೇ ಹೊಡ್ಕೋಬೇಕು ಬಿಡು ಆಯಿತು. ನಾನು ಎಷ್ಟು ಪರದಾಡ್ತೇನೆ ಗೊತ್ತಾ ಬೆಳಗ್ಗೆಯಿಂದ, ನೀವು ಯಾಕೆ ಫೋನ್ ಹೋಯ್ತಲ್ಲ ಹೋಯ್ತಲ್ಲ ಅಂತ. ಸ್ವಲ್ಪ ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡಿಯ ನೀನು? ನೀನು ಯಾವ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು ಕದ್ ಬಿಡು.
ಇದೊಳ್ಳೆ ಸರಿ ಆಯ್ತಲ್ಲ, ನಿನ್ನ ಫೀಲಿಂಗ್ಸ್ ನಾನು ಯಾಕೆ ಅರ್ಥ ಮಾಡ್ಕೋಬೇಕು? ನಿನ್ನ ಫೀಲಿಂಗ್ಸ್ ನಾನು ಯಾಕೆ ಅರ್ಥ ಮಾಡ್ಕೋಬೇಕು? ಅದಕ್ಕೂ ನನಗೂ ನಿನಗೂ ನನಗೂ ಏನು ಸಂಬಂಧ ಐತೆ? ದಯವಿಟ್ಟು ಹೇಳ್ತೀನಿ, ನೀನು ನೆಮ್ಮದಿಗಿರ್ಬೇಕು ಪೂಜಾ, ನನಗೆ ಅದೇ ಇಷ್ಟ, ಆಯಿತಾ? ಏನೋ ಸತ್ತೋಗಿರೋಳು ಬದುಕು ಬಂದಿದ್ದಿ, ಅದೇ ನಮ್ಮ ಅದೃಷ್ಟ ಅನ್ಕೋತೀನಿ. ನೀನು ಎಲ್ಲಾರು ಇರೋ ದೂರದಲ್ಲಿದ್ದರೂ ನೀನು ಸಹ ಚೆನ್ನಾಗಿರ್ಬೇಕು ಅಂತಲೇ ನಾನು ಇಲ್ಲಿಂದ ನಿನಗೆ ಹಾರೈಸ್ತೀನಿ ಹೊರತು ನೀನು ಹಾಳಾಗಲಿ ಅಂತ ನಾನು ಅನ್ನಕ್ಕಿಲ್ಲ. ನೆಮ್ಮದಿಯಾಗಿ ಖುಷಿ ಖುಷಿಯಿಂದ ಇರವ, ಒಳ್ಳೇದಾಗಲಿ ನಿನಗೆ. ಹ್ಯಾಪಿ ಮ್ಯಾರೇಡ್ ಲೈಫ್, ಸರಿಯಾ? ಪದೇ ಪದೇ ಫೋನ್ ಅಂತೂ ಮಾಡಲೇ ಬೇಡ. ನಾನು ಬ್ಲ್ಯಾಕ್ ಲಿಸ್ಟ್ ಹಾಕಿನಿ ಅಂದರೆ ಅರ್ಥ ಮಾಡ್ಕೊ. ಈ ನಂಬರು ಬ್ಲ್ಯಾಕ್ ಲಿಸ್ಟ್ ಹಾಕ್ತೀನಿ, ಆಯಿತಾ?
ಆಕಾಶ್, ಯಾಕೆ ಆಕಾಶ್ ಹಿಂಗೆ ಆಡ್ತಾ ನೀನು? ನೀನು ಹಿಂಗೆಲ್ಲ ಮಾತಾಡೋ ನನಗೆ ಎಷ್ಟು ಮನ್ಸಿಗೆ ನೋವಾಯ್ತದೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ಯಾಕೋ ಹಿಂಗೆಲ್ಲ ಮಾತಾಡ್ತೀಯ ನೀನು? ತುಂಬ ಬೇಜಾರು ಮಾಡ್ತೀಯ ಕಣೋ ಆಕಾಶ್, ನೀನು ತುಂಬ ಬೇಜಾರು ಮಾಡ್ತೀಯ ನೀನು ನನಗೆ.
ಓ, ನಮ್ಮ ಮನ್ಸಿಗೆ ಬೇಜಾರಾಗೋದು ನಾವು ಯಾರು ಕೊಟ್ಟು ಹೇಳ್ಕೊಳಂಗಿಲ್ಲ, ನೀವು ಮಾತ್ರ ಮನ್ಸೈತೆ, ನಮಗಿಲ್ವಾ? ದಯವಿಟ್ಟು ಪೂಜಾ, ಹೇಳ್ತೇನೆ ಕೇಳ್ಕೊ, ದಯವಿಟ್ಟು ಫೋನ ಇಟ್ಬಿಡು, ಆಯಿತಾ?
ಸರಿ ಬಿಡು ಆಕಾಶ್, ಸಾರಿ ಕಣೋ, ಸಾರಿ, ನೀನು ಫೋನ್ ಮಾಡಿ ತಪ್ಪಾಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.